ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಈ ಒಂದು ಚಳಿಗಾಲಕ್ಕೆ ನಮ್ಮ ಸ್ಕಿನ್ನು ಪೂರ್ತಿಯಾಗಿ ಗಾಳಿ ಎಲ್ಲ ನಮ್ಮ ಮೈಯಲ್ಲಿರುವಂಥ ನೀರನ್ನು ನುಂಗಿ ನಮಗೆಲ್ಲ ಸ್ಕಿನ್ನನ್ನು ಡ್ರೈ ಮಾಡಿಬಿಡ್ತೈತಿ. ಸ್ಕಿನ್ನು ಡ್ರೈ ಆಗುತ್ತೆ. ಮತ್ತು ನಮ್ಮ ಇವತ್ತಿನ ಒಂದು ವಿಡಿಯೋದೊಳಗೆ ನಾನು ಸ್ಕಿನ್ನಿಗೋಸ್ಕರ ಮತ್ತು ಕೂದಲಿಗೋಸ್ಕರನೂ ಇವತ್ತೊಂದು ಟಿಪ್ಸ್ಗಳನ್ನು ಕೊಡ್ತೀನಿ. ಹಂಗೆ ಒಂದು ಆಯಿಲನ್ನು ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಭಾಳನೇ ಸುಲಭವಾಗಿರುವಂಥ ಆಯಿಲ್ ಇದಾಗಿರ್ತೈತಿ. ಮನೇಲೇ ಈ ಒಂದು ಆಯಿಲನ್ನು ನೀವು ರೆಡಿ ಮಾಡಿಕೊಂಡು ನಿಮ್ಮ ಸ್ಕಿನ್ನು ಮತ್ತು ಕೂದಲನ್ನು ನೀವು ಚೆನ್ನಾಗಿ ಇಟ್ಕೋಬೋದು ಅಂತ ಅಂತೂ ನಾನು ಹೇಳ್ಕೊಡ್ತಿರೋವಂಥ ಈ ಆಯಿಲಿಂದ ನಿಮ್ಮ ಮುಖದ ಮೇಲಿಂದ ಬಂಗು, ಕಪ್ಪು ಕಲೆಗಳು, ಆಮೇಲೆ ಗುಳ್ಳೆಗಳ ಕಲೆಗಳು, ಆಮೇಲೆ ಡಾರ್ಕ್ ಸರ್ಕಲ್ ಕಪ್ಪಲ್ಲಿರುತ್ತೆ, ಇದನ್ನು ಸಹಿತ ನೀವು ಹೋಗ್ಲಾಡ್ಸ್ಕೋಬೋದು. ಆಮೇಲೆ ಒಬ್ಬ ಇಲ್ಲೊಬ್ರು ಲತಾ ಸಿಸ್ಟರು ನನಗೆ ಕಮೆಂಟ್ ಹಾಕಿದ್ರು, ನಾನು ಮಾಯ್ಶ್ಚರೈಸರ್ನು ಯೂಸ್ ಮಾಡ್ತಿದ್ದೀನಿ ಮತ್ತು ಆಲ್ಮಂಡ್ ಆಯಿಲನ್ನು ನಾನು ಯೂಸ್ ಮಾಡ್ತಿದ್ದೀನಿ, ಆದರೂ ಸ್ಕಿನ್ ಡ್ರೈ ಆಗಕ್ಕುಂತೈತಿ ಅಂತ ಅಂತ ಹೇಳಂದು. ಈ ರೀತಿಯಾಗಿರುವಂಥ ಸಮಸ್ಯೆ ಇರೋರು ನಿಜವಾಗ್ಲೂ ಇವತ್ತು ನಾನು ಹೇಳುವಂಥ ಹೋಮ್ ರೆಮಿಡಿ ಬಹಳನೇ ಉಪಯುಕ್ತ ಆಗೈತಿ ಅಂತ ಅಂತ ಹೇಳೋದು ನಾನು ಹೇಳ್ತೀನಿ. ಆ ಒಂದು ಕಮೆಂಟನ್ನು ನಾನು ಇಲ್ಲಿ ಹಾಕ್ತೀನಿ. ಒಬ್ಬರು ಕಪ್ಪು ಕಲೆ ನಮ್ಗೆ ಡಾರ್ಕ್ ಪೂರ್ತಿಯಾಗಿ ಬಹಳಷ್ಟು ಜನ ಕೇಳ್ತಿದ್ದಾರೆ, ಭಾಳಷ್ಟು ಜನರಿಗೆ ಕಮೆಂಟ್ ಬಂದವ ನನಗೆ, ಪೂರ್ತಿ ಕಣ್ಣು ಕೆಳಗೆಲ್ಲ ಕಪ್ಪೈತಿ ಅಂದ್ರೆ ಡಾರ್ಕ್ ಸರ್ಕಲ್ ಜಾಸ್ತಿ ಆಗುವಂಥದ್ದು, ಅದಕ್ಕೆ ಏನು ಮಾಡಬೇಕು ಅಂತ ಅಂತ ಹೇಳಂತ ಕೇಳ್ತಿದ್ದಾರೆ. ನಾನು ಅವ್ರಿಗೆಲ್ಲರಿಗೂ ನಾನು ಉತ್ತರ ಕೊಟ್ಟಿದ್ದೀನಿ, ಆದರೂ ಇಲ್ಲೂ ಮತ್ತೆ ಒಂದು ಸರ್ತಿ ಹೇಳ್ತೀನಿ. ನಾನು ಒಂದು ಎರಡು ವಿಡಿಯೋನ ನಾನು ಅದಕ್ಕೋಸ್ಕರನೇ ಹಾಕಿದ್ದೀನಿ, ಅಂದ್ರೆ ಡಾರ್ಕ್ ಸರ್ಕಲ್ಗೋಸ್ಕರನೇ ನಾನು ಎರಡು ವಿಡಿಯೋನ ಹಾಕಿದ್ದೀನಿ. ಬೇಕಿದ್ರೆ ಆ ಲಿಂಕನ್ನು ಈ ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ, ಅದನ್ನು ನೀವು ಟ್ರೈ ಮಾಡ್ಬೋದು. ಇಲ್ಲಪ್ಪ ಅದ್ರ ಬದಲಾಗಿ ಇದನ್ನೇ ಟ್ರೈ ಮಾಡ್ತೀನಿ ಅನ್ನೋದಾದರೆ ಇವತ್ತು ನಾನು ಹೇಳ್ಕೊಡುವಂಥ ಹೋಮ್ ರೆಮಿಡಿನ ನೀವು ಟ್ರೈ ಮಾಡ್ಬೋದು. ಇದರಿಂದನೂ ನಮಗೆ ಡಾರ್ಕ್ ಸರ್ಕಲು, ಬಂಗು, ಕಪ್ಪು ಕಲೆಗಳು, ಏನು ನಮ್ಗೆ ಆ್ಯಕ್ನೆ ಮಾರ್ಕು, ಆಮೇಲೆ ಈ ಕ ಗುಳ್ಳೆಗಳ ಕಲೆಗಳು ಏನಿದ್ರೂ ಈ ಒಂದು ಆಯಿಲಿಂದ ನಿಮ್ಗೆ ಆರಾಮಾಗಿ ಹೋಗುತ್ತೆ. ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡ್ಬೋದು. ಆಲ್ಮಂಡ್ ಆಯಿಲು, ಆಲಿವ್ ಆಯಿಲು ಅದರೊಳಗೆ ಜಾಸ್ತಿನೂ ನಮಗೆ ಆಯಿಲ್ ಸ್ಕಿನ್ ಇದ್ದವರಿಗೆ ನಾವು ಅದನ್ನ ಬಳಸೋಕೆ ಹೇಳ್ತೀವಿ. ಪೂರ್ತಿ ಡ್ರೈ ಸ್ಕಿನ್ ಇದ್ದವರು ಇದನ್ನು ಬಳಸಿದರೆ ಏನೂ ಉಪಯೋಗ ಆಗಂಗಿಲ್ಲ ಖರೆ ಅಂತ ಅಂದರೆ ಅದ್ರೊಳಗೆ ನೀವು ಕೊಬ್ಬರಿ ಎಣ್ಣೆನಾದರೂ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಈ ಒಂದು ಹರಳೆಣ್ಣೆನ ನೀವು ಮಿಕ್ಸ್ ಮಾಡ್ಕೋಬೇಕು. ಇವತ್ತು ನಾನು ಹೇಳುವಂತ ಹೇಳ್ತಿರುವಂಥ ಈ ಒಂದು ಆಯಿಲನ್ನು ನೀವು ಮನ್ಯಾಗ ರೆಡಿ ಮಾಡಿ ಇಟ್ಕೊಂಡ್ರಂದ್ರೆ ನಿಮ್ಮ ಮುಖದ ಮೇಲಿರುವಂಥ ಎಂಥ ಕಪ್ಪುಗಲೆಗಳಿದ್ರೂ ಇದನ್ನು ಇದು ದೂರ ಮಾಡ್ತೈತಿ. ಹರಳೆಣ್ಣೆಯಲ್ಲಿ ಅಂಥ ಔಷಧಿ ಗುಣಗಳು ಅದಾವು ಅಂತ ದಯವಿಟ್ಟು ಈ ಒಂದು ಆಯಿಲನ್ನು ನೀವು ಮನ್ಯಾಗ ಹಚ್ಚಿ ಈ ಒಂದು ನಾನು ಇವತ್ತು ಹೇಳ್ ಹೇಳ್ಕೊಡ್ತಾ ಇರುವಂಥ ಆಯಿಲನ್ನು ನೀವು ರೆಡಿ ಮಾಡಿಕೊಂಡು ಯೂಸ್ ಮಾಡಿರಿ. ಬರೀ ಏಳು ದಿನದಲ್ಲಿ ನಿಮಗೆ ಇದು ರಿಸಲ್ಟ್ ಏನಂತ ಹೇಳಂದ್ರೆ ಗೊತ್ತಾಗುತ್ತೆ. ದಯವಿಟ್ಟು ನೀವು ಅದೊಂದು ಆಯಿಲನ್ನು ರೆಡಿ ರೆಡಿ ಮಾಡಿಕೊಂಡು ಯೂಸ್ ಮಾಡಿ ಆದಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ. ನಮ್ಮ ಸ್ಕಿನ್ ಪೂರ್ತಿಯಾಗಿ ಡ್ರೈ ಆಗಿ ಎಲ್ಲೆಲ್ಲೆಲ್ಲಿ ಒಡಕೊಡಕಾಗಿರ್ತೈತಿ. ಸ್ಕ್ಯಾಲ್ಪಲ್ಲಿ ನಮ್ಗೆ ಕಡ್ತ, ಆಮೇಲೆ ಕೆರೆತ ಶುರುವಾಗುತ್ತೆ. ನಮ್ಮ ಸ್ಕಿನ್ ಸಹಿತ ಡ್ರೈ ಆಗಿ ಅಲ್ಲಿಯೂ ಸಹಿತ ನಮ್ಗೆ ಕೆರೆತ ಶುರು ಶುರುವ ಕೆರೆತ ಅಂತ ಕ ಕಡ್ತ ಎಲ್ಲ ಶುರುವಾಗ್ಬಿಡ್ತೈತಿ. ಅದನ್ನು ನಾವು ಇಚ್ಚಿಂಗ್ ಅಂತ ಹೇಳೋದು ಅಂತಾರಲ್ಲ, ಅದೆಲ್ಲ ನಮ್ಗೆ ಶುರುವಾಗೋದ್ರಿಂದ ಅದನ್ನು ನಾವು ಈ ಒಂದು ಆಯಿಲಿಂದ ನಾವು ಸರಿಪಡಿಸ್ಕೋಬೋದು. ಈ ಒಂದು ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನನ್ನು ಬಹಳನೇ ಸಾಫ್ಟಾಗಿ ನಾವು ಇಟ್ಕೋಬೋದು. ನಾವು ಈ ಒಂದು ಆಯಿಲನ್ನು ಬಳಸೋದ್ರಿಂದ ಬಹಳನೇ ಚೆನ್ನಾಗಿರುವಂಥ ಒಂದು ಆಯುರ್ವೇದದಲ್ಲಿ ಇದಕ್ಕೊಂದು ಒಳ್ಳೆಯ ಒಂದು ಮುಖ್ಯವಾದ ಸ್ಥಾನನ ಇದಕ್ಕೆ ಕೊಟ್ಟಾರ. ಅದರ ರೀತಿ ಅದನ್ನೆಲ್ಲ ನಾನು ಹೇಳ್ಕೊತ ಹೋದ್ರೆ ಭಾಳನೇ ಇಲ್ಲಿ ಲಾಂಗ್ ಆಗುತ್ತೆ ವಿಡಿಯೋ. ಹಾಗಾಗಿ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ನಾನು ಹೇಳುವಂಥ ಇವತ್ತು ಹೇಳುವಂಥ ಒಂದು ಆಯಿಲ್ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಅದ್ರ ಬಗ್ಗೆ ನೀವು ತಿಳ್ಕೊಬೋದು. ಯಾವ ಆಯಿಲ್ ಅಂತ ಅಂತ ಹೇಳೋದು ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಒಳ್ಳೊಳ್ಳೆ ಒಂದು ಸ್ಕಿನ್ ಕೇರ್ ಟಿಪ್ಸ್ಗಳಾಯ್ತು, ವಿಡಿಯೋಗಳಾಯ್ತು ನಿಮ್ಗೆ ನೋಟಿಫಿಕೇಷನ್ ಬರ್ತಾವೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿರಿ ಅಂತ ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದಾಗ ಏನಾಗುತ್ತೆ, ನಾವೇನಾದರೂ ಮಧ್ಯಕ್ಕೆ ಒಂದು ಏನಾದರೂ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಟಿಪ್ಸ್ ಕೊಡೋದಾಗಲಿ ಏನಾದರೂ ಹೇಳಿದ್ದಾದರೂ ಅದು ಸ್ಕಿಪ್ ಆಯಿತು ಅಂತ ಅಂದರೆ ನಿಮ್ಗೆ ಅಲ್ಲಿ ಗೊಂದಲಕ್ಕೆ ನೀವು ಬೀಳ್ತೀರ. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ ಅಂತ ಅಂತ ಹೇಳಿ ಅಂತ ಹೇಳೋದು. ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಒಂದು ಆಯಿಲನ್ನು ಮಾಡ್ತೀನಿ ನಾನು ಇಲ್ಲೇ ತೋರಿಸ್ತೀನಿ ನಿಮ್ಗೆ. ಈ ಆಯಿಲ್ ಯಾವ್ದು ಅಂತ ಹೇಳಂತ ಮೊದಲೇ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ಭಾಳನೇ ಏನಪ್ಪ ಇಷ್ಟೊಂದು ಪೀಠಿಗೆ ಹಾಕ್ತಾರ ಅನ್ನೋ ಅನ್ನೋಕೆ ಹೋಗ್ಬೇಡ್ರಿ. ಈ ಆಯಿಲ್ ಯಾವ್ದು ಅಂತ ಹೇಳಂತ ಮೊದಲು ನಿಮ್ಗೆ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದು ಕ್ಯಾಸ್ಟರ್ ಆಯಿಲ್. ನಾವು ಹರಳೆಣ್ಣೆ ಅಂತ ಹೇಳ್ತೀವಿ, ಕ್ಯಾಸ್ಟರ್ ಆಯಿಲ್ ಅಂತ ಹೇಳ್ತೀವಿ. ನಮ್ಮ ಆಡು ಭಾಷೆಯಲ್ಲಿ ನಾವು ಔಡ್ಲೆಣ್ಣೆ ಅಂತ ಹೇಳಂದು ನಾವು ಈ ಆಯಿಲನ್ನು ಕರಿತೀವಿ. ನೋಡ್ರಿ, ಆಗಲೇ ಅರ್ಧಕ್ಕರ್ಧ ಆಗಲೇ ಖಾಲಿ ಆಗೈತಿ. ಈ ಒಂದು ಆಯಿಲನ್ನು ನಾನು ಲಿಂಕ್ ಕೊಟ್ಟಿರ್ತೀನಿ, ನಿಮ್ಗೆ ಬೇಕಿದ್ರೆ ಅಲ್ಲಿಂದ ನೀವು ತರಿಸ್ಕೋಬೋದು. ಒಳ್ಳೆ ಚೆನ್ನಾಗಿರುವಂಥ ಒಂದು ಆಯಿಲ್ ಇದಾಗಿರ್ತೈತಿ. ನಿಮಗೆಲ್ಲಾದರೂ ನಿಮಗೆ ಗಾಣದಲ್ಲಿ ಸಿಗುತ್ತಾ ಅಂತ, ಗಾಣದಲ್ಲಿ ಅಕ್ಕಪಕ್ಕ ಅಲ್ಲೆಲ್ಲಾದರೂ ಗಾಣದಲ್ಲಿ ನಿಮ್ಗೆ ಔಡ್ಲೆಣ್ಣೆ ಅಥವಾ ಈ ಕ್ಯಾಸ್ಟರ್ ಆಯಿಲ್ ತೆಗಿತಾರ ಅಂತ ಅಂದ್ರೆ ಅಲ್ಲಿನೂ ಹೋಗಿ ನೀವು ಈ ಆಯಿಲನ್ನು ತೊಗೊಂಡು ಬರ್ಬೋದು. ನಾನು ಈ ಒಂದು ಆಯಿಲಿಗೆ ನಾನು ಏನೇನೆಲ್ಲ ಹಾಕ್ತೀನಿ ಅಂತ ಹೇಳಿದ್ರೆ ನಮಗೆ ತೋರಿಸ್ತೀನಿ. ಇದನ್ನ ಪ್ರತಿದಿನ ರಾತ್ರಿ ನೀವು ಯೂಸ್ ಮಾಡ್ಬೇಕಾಕತಿ. ಆಮೇಲೆ ಇದು ಸಿಂಪಲ್ಲಾಗಿ ನೀವು ಈಗ ನಮ್ಮ ಐಬ್ರೋ ಇದೊಂದು ಇದು ಫಸ್ಟಿಗೆ ಇದೊಂದು ಹೇಳ್ಬಿಡ್ತೀನಿ ನಾನು, ಆಮೇಲೆ ಅದು ಆಯಿಲ್ ಮಿಕ್ಸ್ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ನಾನು. ಈಗ ನಮ್ಗೆ ಕೂದಲು ಉದುರೋದು ಒಂದು ಕಡೆ ಆದ ಆದ್ರೆ ಒಬ್ಬ I eyebrow ಏನಾಗುತ್ತೋ ಭಾಳನೇ ತೆಳ್ಳಗಿರ್ತಾವು, ಆಮೇಲೆ ಐಬ್ರೋ ದಪ್ಪ ಇರಂಗಿಲ್ಲ. ಈ ಐಬ್ರೋ ನಮಗೆ ದಪ್ಪ ಆಗಬೇಕಪ್ಪ ಅಂತ ಅಂತೇಳಿ ಅಂದ್ರೆ ಏನು ಮಾಡಬೇಕು, ಈ ಒಂದು ಆಯಿಲನ್ನು ನೀವು ಮಸ್ಕರ ಯೂಸ್ ಮಾಡೋರಾದ್ರೆ, ಈ ಮಸ್ಕರ ಖಾಲಿ ಆಗಿತ್ತು ಅಂದ್ರೆ, ನಾನಂತೂ ಇಷ್ಟು ದಿನ ಆದರೂ ಮಸ್ಕರಾನ ಯೂಸ್ ಮಾಡಿಲ್ಲ. ನೀವು ಮಸ್ಕರ ಯೂಸ್ ಮಾಡೋರಾದ್ರೆ ನೀವು ಮಸ್ಕರಾದ ಬಾಟ್ಲಲ್ಲಿ ಮಸ್ಕರ ಖಾಲಿಯಾಗಿತ್ತು ಅಂತ ಅಂದ್ರೆ ಆ ಬಾಟ್ಲಲ್ಲಿ ಒಂದು ಹರಳೆಣ್ಣೆನ ಹಾಕಿಟ್ಕೊಂಡ್ಬಿಡ್ರಿ. ಹಾಕಿಟ್ಕೊಂಡು ನಾನಿಲ್ಲಿ ಇಲ್ಲಿ ನೋಡ್ರಿ, ಇದು ಐಬ್ರೋ ಪೆನ್ಸಿಲ್, ಇದು ಐಬ್ರೋ ಪೆನ್ಸಿಲ್ ಮೇಲೆ ಬರುವಂಥ ಕ್ಯಾಪ್ ಇದು. ಇದರಲ್ಲೇ ನಾನು ಹಚ್ಚಿ ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ಈ ರೀತಿ ಇದನ್ನ ಅದ್ಕೊಂಡು ರಾತ್ರಿ ಮಲಗೋವಾಗ ನೀವು ಈ ರೀತಿ ನಾವು ಐಬ್ರೋಗ ಇದನ್ನು ನೋಡ್ರಿ ಈ ರೀತಿ ಹಚ್ಕೊಂಡು ಮಲ್ಕೋಬೇಕಾಕತಿ. ಅಂದಾಗ ನಮ್ಗೆ ಐಬ್ರೋ ಭಾಳನೇ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್, ಭಾಳನೇ ಚೆನ್ನಾಗಿ ಬರ್ತಾವೆ, ಥಿಕ್ಕಾಗಿ ಇರ್ತಾವೆ. ಐಬ್ರೋ ಎಷ್ಟು ದಪ್ಪ ಚ ದಪ್ಪ ಇರ್ತಾವೋ ಅಷ್ಟು ಚೆನ್ನಾಗಿ ನಮ್ಮ ನಮ್ಮ ಒಂದು ಮುಖ ಕಾಣ್ತೈತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಐಬ್ರೋನ ದಪ್ಪನಾಗಿ ಇಟ್ಕೊಂಡು ಐಬ್ರೋ ಮಾಡಿಸ್ಕೊಂಡಾಗ ನೋಡ್ರಿ ನೀವು ಒಂದು ಸ್ವಲ್ಪ ನಾ ಒಂದು ಸ್ವಲ್ಪ ಈ ಸರ್ತಿ ನಾನು ಐಬ್ರೋ ತೆಳ್ಳಗಾಗ್ಯಾವ ಖರೆ ಅಂದ್ರೆ ದಪ್ಪ ಐಬ್ರೋ ನಂಗೆ ಭಾಳ ಇಷ್ಟ. ಹಾಗಾಗಿ ಈ ಒಂದು ಆಯಿಲನ್ನು ನಾನು ಅವಾಗ ಬಳಸ್ತಾ ಇರ್ತೀನಿ. ನೀವು ಪ್ರತಿದಿನ ಈ ಒಂದು ಆಯಿಲನ್ನು ನಮಗೆ ಥಿಕ್ಕಾಗಿರುವಂಥ ಒಂದು ಐಬ್ರೋ ಬೇಕು ಅಂತ ಅನ್ನೋರು ಈ ಒಂದು ಆಯಿಲನ್ನು ನೀವು ಪ್ರತಿದಿನ ಇದಕ್ಕೇನು ಮಿಕ್ಸ್ ಮಾಡೋದು ಬೇಡ, ಬರೀ ಹರಳೆಣ್ಣೆನ ನೀವು ಈ ರೀತಿ ಐಬ್ರೋಕ್ಕೆ ನೀವು ಹಚ್ಕೋಬೇಕಾಗತ್ತೆ. ಆಮೇಲೆ ನಮಗೆ I lashes, ಇದು ಸಹಿತ ರೆಪ್ಪೆಗಳು, ಈ ರೆಪ್ಪೆನೂ ಸಹಿತ ನಮ್ಗೆ ಚೆನ್ನಾಗಿ ಬರ್ಬೇಕಪ್ಪ, ನಮ್ಗೆ ಆಯಿಲ್ ಇದು ಥಿಕ್ಕಾಗಿ ಕಾಣಿಸ್ಬೇಕು ಅಂತ ಅಂದನ್ನೋರು ಇದನ್ನು ಸಹಿತ ನೀವು ಯಾವ ಅದಕ್ಕೆ ಹೇಳಿದ್ದು ನಾನು ಮಸ್ಕರ ಯೂಸ್ ಮಾಡೋರು, ಮಸ್ಕರ ಖಾಲಿಯಾಗಿದ್ದರೆ ಆ ಒಂದು ಮಸ್ಕರಾದಲ್ಲಿ ಈ ರೀತಿ ನೋಡ್ರಿ, ಈ ರೀತಿ ಪ್ರತಿದಿನ ರಾತ್ರಿ ನೀವು ಈ ರೀತಿ ನಾವು ಆಯಿಲನ್ನು ಹಚ್ಕೊಂಡು ನಾವು ಮಲ್ಕೊಂಡ್ರೆ ಸಾಕು, ಚೆನ್ನಾಗಿ ನಮಗೆ ದಪ್ಪನಾಗಿರುವಂಥ ಆಯ್ ಐಬ್ರೋ ಮತ್ತು ಈ ಒಂದು I lashes ಅಥವಾ ರೆಪ್ಪೆಗಳು ಚೆನ್ನಾಗಿ ಬರ್ತಾವೆ. ಟ್ರೈ ಮಾಡಿ ನೋಡ್ರಿ ಅಂತ ಅಂತ ಹೇಳ್ತೀನಿ. ಬಹಳನೇ ಉಪಯುಕ್ತವಾಗಿರುವಂಥ ಆಯಿಲ್ ಇದಾಗಿರ್ತೈತಿ. ನಮಗೆ ಆಯ್ ಮ ನಮ್ಮ ಹಳ್ಳಿಗಳಲ್ಲೆಲ್ಲ ನಾವು ಬೀಜ ತೊಗೊಂಡು ಬಂದು ಬೀಜನ ಬಿಡಿಸಿ ಅದನ್ನ ಒಬ್ರಿಗೆ ಕೊಡ್ತಿದ್ರು. ಅವರು ಆಯಿಲ್ ಬೀಜ ತೊಗೊಂಡು ಹೋಗಿ ನಮ್ಗೆ ಅದನ್ನ ಆಯಿಲ್ ಮಾಡ್ಕೊಂಬಂದು ನಮಗೆ ಕೊಡ್ತಿದ್ರು. ಅವಾಗ ಕ್ಯಾನ್ ಗಂಟ್ಲೆ ಇರ್ತಿತ್ತು ಮನ್ಯಾಗ. ಆದ್ರೆ ಈಗ ಈ ಎಣ್ಣೆನ ನಾವು ಬಳಸೋದನ್ನು ಬಿಟ್ಬಿಟ್ಟಿದ್ದೀವಿ. ಬಹಳನೇ ಉಪಯುಕ್ತವಾಗಿರುವಂಥ ಒಂದು ಔಷಧಿ ಗುಣಗಳು ಇದ್ರೊಳಗದಾವು. ಇದನ್ನು ಹೊಟ್ಟೆ ಒಳಗೂ ನಾವು ತೊಗೋಬೋದು. ಆದ್ರೆ ಅದನ್ನು ತೊಗೊಳಬೇಕಾದ್ರೆ ನೀವು ಒಂದು ಸ್ವಲ್ಪ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನಂತರ ಇದನ್ನ ಹೊಟ್ಟೆ ಒಳಗೆ ತೊಗೊಳೋದು ಒಳ್ಳೆಯದು. ನನಗೆ ಸ್ಕಿನ್ಗೆ ಆಮೇಲೆ ಕೂದಲಿಗೆ ಅಷ್ಟೇ ಹೇಳ್ತಿದ್ದೀನಿ, ಅದನ್ನಷ್ಟೇ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಗೊತ್ತಾಯ್ತಲ್ಲ ಒಂದು ಐಬ್ರೋಗ ಮತ್ತು ಐ ಲ್ಯಾಶಸ್ಗೆ ಯಾವ ರೀತಿ ಹಚ್ಚಬೇಕು ಅಂತ ಹೇಳಿದ್ರೆ, ಇದಕ್ಕೆ ಬೇರೆ ಯಾವುದೇ ರೀತಿ ಆಯಿಲನ್ನು ಹ ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ. ಡೈರೆಕ್ಟಾಗಿ ಹರಳೆಣ್ಣೆನ ನೀವು ಐಬ್ರೋ ಮತ್ತು ಐ ಲ್ಯಾಶಸ್ಸಿಗೆ ನೀವು ಹಚ್ಕೋರಿ. ಈಗ ನಾನು ಒಂದೆರಡು ಆಯಿಲನ್ನು ಇಲ್ಲಿ ನಿಮ್ಗೆ ಹಾಕಿ ತೋರಿಸ್ತೀನಿ. ಇದು ಯಾವ್ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ಅಂತ ಹೇಳೋದು ನಾನು ನಿಮ್ಗೆ ಹೇಳ್ತೀನಿ ನೋಡ್ರಿ. ನಾನಿಲ್ಲಿ ಇದನ್ನ ಹರಳೆಣ್ಣೆನ ಒಂದು ಸ್ಪೂನಷ್ಟು ನೋಡ್ರಿ, ಎಷ್ಟು ದಪ್ಪ ಐತಿ ಅಂತ ಅಂದ್ರೆ ಇದು ಡೈರೆಕ್ಟಾಗಿ ನಾವು ಹಚ್ಕೋಬೇಕು ಅಂತ ಅಂದ್ರೆ ಇದು ಚೆನ್ನಾಗೈತೆ, ಭಾಳನೇ ಚೆನ್ನಾಗೈತೆ ಫ್ರೆಂಡ್ಸ್ ಇದು ಈ ಆಯಿಲ್ ಮಾತ್ರ. ಯಾಕಂದ್ರೆ ಒಂದೊಂದು ಮಿಕ್ಸ್ ಆಗಿದ್ದು ಇರ್ತಾವೆ, ಅಂಥದ್ದೆಲ್ಲ ಇಲ್ಲ ನೋಡ್ರಿ. ನೋಡ್ರಿ ಇದು ನಾನಿಲ್ಲಿ ಒಂದು ಸ್ಪೂನಷ್ಟು ನಾನು ತೊಗೊಂಡಿನಿ. ಇನ್ನು ಇದು ನಿಜವಾಗ್ಲೂ ಹಂಗೆ ಹಚ್ಬೇಕಂತ ಅಂದ್ರೆ ಭಾಳ ನಮಗೆ ಕಷ್ಟ ಅನ್ಸುತ್ತೆ. ಆಮೇಲೆ ಒಬ್ಬರು ಇದನ್ನ ಇಷ್ಟನೂ ಪಡಂಗಿಲ್ಲ, ಡೈರೆಕ್ಟಾಗಿ ಅದನ್ನ ಗಟ್ಟಿಯಾಗಿರೋದನ್ನ ಹಚ್ಚೋಕ್ಕೂ ಇಷ್ಟಪಡಂಗಿಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಇವತ್ತು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ಆಮೇಲೆ ಭಾಳನೇ ಗಟ್ಟಿ ಐತಪ್ಪ, ನಾವು ಹಂಗೆ ಇದರಿಂದ ನಾವು ಗಾಣದಿಂದ ತೊಗೊಂಡು ಬಂದೀವಿ ಅಂತ ಅಂದ್ರೆ ನಿಮಗೂ ನೀವು ಡಬಲ್ ಬಾಯ್ಲರಲ್ಲಿ ಅಂದರೆ ಡಬಲ್ ಬಾಯ್ಲ್ ಮಾಡಬಾರ್ದು, ನೀರನ್ನು ಚೆನ್ನಾಗಿ ಕಾಸ್ಕೋರಿ. ಚೆನ್ನಾಗಿ ಕಾಸ್ಕೊಂಡು ಏನು ಮಾಡಬೇಕು, ಅದನ್ನ ಪಾತ್ರೆನ ಎತ್ತಿಟ್ಕೋಬೇಕು. ಕೆಳಗೆ ಗ್ಯಾಸ್ ಮೇಲೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಕೆಳಗೆ ಇಟ್ಕೊಂಡು ಅದನ್ನು ಹರಳೆಣ್ಣೆ ಏನು ಗಟ್ಟಿಯಾಗಿರುವಂಥ ಹರಳೆಣ್ಣೆ ಇರುತ್ತಲ್ಲ ಅದನ್ನು ಒಂದು ಡಬ್ ಒಂದು ಬಾಟ್ಲಲ್ಲಿ ಬಟ್ಲಲ್ಲಿ ಹಾಕಿ ನೀವು ಬಿಸಿ ನೀರಲ್ಲಿ ಹಾಕಿ ಇಟ್ರಂದ್ರೆ ಅದು ತಾನಾಗೆ ಕರ್ಕೊಂಡು ಬರ್ತೈತಿ. ಒಂದು ರೀತಿ ಕೊಬ್ಬರಿ ಎಣ್ಣೆ ರೀತಿ ಆಗುತ್ತೆ. ನಾವು ಆರಾಮಾಗಿ ನಮ್ಮ ಸ್ಕಿನ್ಗೆ ಅದನ್ನ ಹಚ್ಕೋಬೋದು. ಬರೀ ನೀವು ಹರಳೆಣ್ಣೆ ಯೂಸ್ ಮಾಡಿದರೂ ಸಾಕು. ಇದರಲ್ಲಿ ನಾನು ಇನ್ನೂ ಒಂದು ಸ್ವಲ್ಪ ನಮಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಗಲಿ ಅಂತ ಅಂತ ಹೇಳಂತ ಇಲ್ಲಿ ನಾನು ಒಂದು ಸ್ಪೂನಷ್ಟು ಹರಳೆಣ್ಣೆ ತೊಗೊಂಡಿದ್ದೀನಿ. ಇನ್ನೂ ಒಂದು ಇಲ್ಲಿ ನೋಡ್ರಿ, ಇದು ಜೋಜೋಬಾ ಆಯಿಲ್ ಅಂತ ಹೇಳಂದು ನಾನು ನಿಮಗೆ ಭಾಳಷ್ಟು ಸರ್ತಿ ತೋರಿಸಿದ್ದೀನಿ. ನಮಗೆ ಭಾಳಷ್ಟು ಒಂದು ಸ್ಕಿನ್ ಕೇರ್ಗಳಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ನಾನು ಇದನ್ನ ಇದನ್ನು ಸಹಿತ ಒಂದು ಸ್ಪೂನ್ ತೊಗೊತೀನಿ. ಇಲ್ಲ ಅಂದ್ರೆ ಒಂದು ಸ್ಪೂನಷ್ಟು ಹರಳೆಣ್ಣೆ, ಒಂದು ಸ್ಪೂನಷ್ಟು ಈ ಜೋಜೋಬಾ ಆಯಿಲು. ನೋಡ್ರಿ ಜೋಜೋಬಾ ಆಯಿಲು. ಮತ್ತು ಇಲ್ಲಿ ಇದನ್ನು ನಾನು ನಿಮ್ಗೆ ತೋರಿಸಿದ್ದೀನಿ. ಇದು ರೋಸ್ ಹಿಪ್ ಆಯಿಲ್ ಅಂತ ಹೇಳಂದು, ಇದು ರೋಸ್ ಹಿಪ್ ಆಯಿಲ್ ಅಂತ ಹೇಳಂದು. ಇದನ್ನು ನಾವು ಯಾಕೆ ಹಾಕ್ತೀವಪ್ಪ ಅಂತ ಅಂದರೆ ನಮ್ಮ ಸ್ಕಿನ್ನನ್ನು ಇದು ಟೈಟ್ ಮಾಡುತ್ತೆ. ನಮಗೇನು ಈ ವಯಸ್ಸಿಗೂ ಮುಂಚೆ ಬರುವಂಥ ಒಂದು ನೆರಿಗೆಗಳೇನಿರ್ತಾವು, ಈಗ ನಮಗೆ ವಯಸ್ಸಾಗ್ತಾ ಆಗ್ತಾ ನಮಗೆ ನೆರಿಗೆಗಳು ಸ್ಟಾರ್ಟ್ ಆಗ್ತಾವು, ಆಮೇಲೆ ಸ್ಕಿನ್ ಡ್ರೈ ಆಗಕ್ಕೆ ಕುಂದಿರ್ತೈತಿ, ಆಮೇಲೆ ಬಂಗ್ ಬರ್ತೈತಿ, ಈ ಕಪ್ಪು ಕಲೆಗಳು ಬರ್ತಾವೆ. ಇದಕ್ಕೆಲ್ಲದಕ್ಕೂ ಈ ಮೂರು ಆಯಿಲು ಒಂದು ರಾಮಬಾಣ ಆಗಿರ್ತೈತಿ. ಅದಕ್ಕೋಸ್ಕರ ನಾನು ಇದನ್ನ ಪೂರ್ತಿಯಾಗಿ ಇಲ್ಲಿ ಅಷ್ಟನ್ನು ಮಿಕ್ಸ್ ಮಾಡ್ಕೊತೀನಿ. ಮೂರೂ ಒಂದೊಂದು ಸ್ಪೂನ್ ತೊಗೊಂಡಿಲ್ಲ, ಒಂದು ಸ್ಪೂನು ನೀವು ಜಾಸ್ತಿನೇ ಇದನ್ನ ಒಂದು ಸರ್ತಿ ಮಾಡಿ ಇಟ್ಕೋರಿ, ಬೇಕಿದ್ರಿಂದ ನೀವು ಜಾಸ್ತಿನೇ ಮಾಡ್ಕೊತೀರಿ. ಫಸ್ಟಿಗೆ ಸ್ವಲ್ಪನೇ ಮಾಡ್ಕೊಂಡು ನೋಡಿರಿ, ಸ್ವಲ್ಪನ ಮಾಡಿಕೊಂಡು ಇದನ್ನು ನೋಡ್ರಿ ಅಂತ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ.
ಈ ರೀತಿ ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ನೀವು ಪ್ರತಿದಿನ ರಾತ್ರಿ ಇದನ್ನ ಮಲಗುವಾಗ ನೀವು ಈಗ ಈ ಚಳಿಗಾಲ ಇರೋದ್ರಿಂದ ನೀವು ಪ್ರತಿದಿನ ರಾತ್ರಿ ಈ ಒಂದು ಮೂರು ಆಯಿಲನ್ನು ನೀವು ರೆಡಿ ಮಾಡ್ಕೊ ರೆಡಿ ಮಾಡಿಕೊಂಡು ಪ್ರತಿದಿನ ಮಲಗುವಾಗ ನೀವು ಇದನ್ನ ಹಚ್ಕೊಂಡು ಮಲ್ಕೋರಿ. ನಿಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆ, ಬಂಗು, ಡಾರ್ಕ್ ಸರ್ಕಲ್ಲು, ಆಮೇಲೆ ಆ್ಯಕ್ನೆ ಏನಿರ್ತೈತಿ, ಗುಳ್ಳೆಗಳಾಗಿರ್ತವು, ಗುಳ್ಳೆಗಳ ಕಲೆಗಳು ಎಲ್ಲನೂ ಇವು ಈ ಒಂದು ಆಯಿಲು ನಿಮ್ಗೆ ಹೊಡೆದೋಡಿಸ್ತೈತಿ. ಅಷ್ಟೊಂದು ಶಕ್ತಿಯುತವಾಗಿರುವಂಥ ಒಂದು ಆಯಿಲು ಇದು ಹರಳೆಣ್ಣೆ ಆಗಿರ್ತೈತಿ. ನಿಮಗೆ ನಮಗೆಲ್ಲ ಈ ರೋಸಿಪ್ ಆಯಿಲು ಇಲ್ಲಪ್ಪ, ಜೋಜೋಬ ಆಯಿಲು ಇಲ್ಲ, ಎಲ್ಲಿಂದ ತರೋಣ ಅಂತ ಅಂತ ಅನ್ನೋದಾದ್ರೆ ಏನು ಮಾಡಬೇಕು, ನೀವು ಬೇರೆ ಏನು ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಇದಕ್ಕೆ ಇದು ನಾವು ಬರೀ ಹರಳೆಣ್ಣೆನ ನಾವು ಯೂಸ್ ಮಾಡ್ಬೋದು. ಹರಳೆಣ್ಣೆ ಯೂಸ್ ಮಾಡೋದ್ರಿಂದ ನಮಗೆ ಭಾಳನ ಭಾಳ ಬೆನಿಫಿಟ್ಸ್ ಐತಿ. ನಮ್ಮ ಮುಖದ ಮೇಲೆ ಕಪ್ಪು ಕಲೆಗಳು, ಬಂಗು, ಆಮೇಲೆ ಆ್ಯಕ್ನೆ ಆ್ಯಕ್ನೆ ಏನಿರ್ತೈತೆ ಅದು, ಆಮೇಲೆ ಗುಳ್ಳೆಗಳ ಕಲೆಗಳು, ಗುಳ್ಳೆಗಳು ಎಲ್ಲನೂ ಹೋಗುತ್ತೆ ಫ್ರೆಂಡ್ಸ್, ಎಲ್ಲನೂ ಹೋಗುತ್ತೆ. ಬರೀ ಹರಳೆಣ್ಣೆ ಅಷ್ಟೇ ನೀವು ಯೂಸ್ ಮಾಡ್ಬೋದು. ಒಬ್ಬೊಬ್ಬರಿಗೆ ಇದು ಹರಳೆಣ್ಣೆ ನಮಗೆ ಯೂಸ್ ಮಾಡೋಕ್ಕಾಗಂಗಿಲ್ಲಪ್ಪ, ಭಾಳ ದಪ್ಪ ಇರುತ್ತೆ ಅನ್ನೋರು ಈ ಒಂದು ಆಯಿಲನ್ನು ಯೂಸ್ ಮಾಡ್ಬೋದು. ಇದು ಆಯಿಲ್ ನಿಮ್ಮ ಹತ್ರ ಇಲ್ಲ ಅಂತ ಅಂದಾಗ ನೀವು ಕೊಬ್ಬರಿ ಎಣ್ಣೆನ ಕೊಬ್ಬರಿ ಎಣ್ಣೆನೂ ತೆಗೋ ತೊಗೋಬೋದು. ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಎರಡನ್ನೂ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನ ಕಲಿಸ್ಕೊಂಡು ಒಂದು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಎರಡೂ ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ನೀವು ಪ್ರತಿದಿನ ರಾತ್ರಿ ಮಲಗುವಾಗ ಮುಖಕ್ಕೂ ಹಚ್ಕೋರಿ. ಕೈ ಕಾಲು, ಈಗ ಕಾಲುಗಳು ಒಡಿತಾವು, ಕಾಲಿಗೆ ಹಚ್ಕೋಬೋದು, ಕೈ ಕಾಲು ಮುಖಕ್ಕೆ ಎಲ್ಲ ಕಡೆನೂ ಹಚ್ಕೊಂಡು ಆಮೇಲೆ ನೀವು ಮಲ್ಕೋರಿ. ಬೆಳಗ್ಗೆ ಅದು ನಿಮ್ಮ ಸ್ಕಿನ್ನನ್ನು ನೀವು ನೋಡಿದಾಗ ನಿಮ್ಮ ಸ್ಕಿನ್ನನ್ನು ನೀವು ನಂಬಕ್ಕಾಗಲಿ, ಇಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಆಗೈತನಪ್ಪ ಅಂತೇಳಂದು ಅಷ್ಟು ಖುಷಿ ಆಗುತ್ತೆ ನಮ್ಗೆ. ಇದೊಂದು ಆಯಿಲನ್ನು ನೀವು ಹರಳೆಣ್ಣೆಯಿಂದ ಬಹಳಷ್ಟು ಬಹಳಷ್ಟು ಉಪಯೋಗಗಳದಾವು. ಈ ಒಂದು ಹರಳೆಣ್ಣೆನ ನೀವು ಮನ್ಯಾಗ ಟ್ರೈ ಮಾಡ್ಬೋದು. ಆಮೇಲೆ ಇನ್ನೂ ಒಂದು ಏನು ಹೇಳ್ತೀನಪ್ಪ ಅಂತಂದರೆ, ಈ ಗಂಡು ಗಂಡು ಮಕ್ಕಳಿಗೆ ಜಾಸ್ತಿ ಗಡ್ಡ ಬರ್ತಿರಂಗಿಲ್ಲ ಗಡ್ಡ ಬರ್ತಿರಂಗಿಲ್ಲ, ಆಮೇಲೆ ಮೀಸೆ ಸರಿಯಾಗಿ ಬರ್ತಿರಂಗಿಲ್ಲ. ಇವರು ಸಹಿತ ಈ ಒಂದು ಹರಳೆಣ್ಣೆನ ನೀವು ಯೂಸ್ ಮಾಡ್ಬೋದು ಮಕ್ಕಳೇ. ನೋಡ್ರಿ, ಬೇಕಿದ್ರೆ ಒಬ್ಬರಿಗೆ ಒಬ್ಬರು ಇನ್ನೂ ಈಗೀಗ ಗಡ್ಡ ಮೀಸೆ ಬೆಳೀತಾ ಇರೋರು ಅಲ್ಲೆಲ್ಲೆಲ್ಲೆಲ್ಲಿ ಪ್ಯಾಚಿ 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 ಇದ್ದಂಗೆ ಇರ್ತದೆ, ಪೂರ್ತಿಯಾಗಿ ಬರ್ತಿರಂಗಿಲ್ಲ ಅವರಿಗೆ ಮಾತ್ರ. ಏಕೆಂದ್ರೆ ನಮ್ಮ ಮನೇಲಿ ಒಂದು ಗಂಡು ಹುಡುಗರು ಇರೋದ್ರಿಂದ ಇದನ್ನೆಲ್ಲ ನನಗೆ ಗೊತ್ತು, ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ. ಇಲ್ಲಿ ಅಲ್ಲೆಲ್ಲೆಲ್ಲೆಲ್ಲಿ ಸಸ್ವಲ್ಪನೇ ಬರ್ತಿರ್ತಾವೆ, ಪೂರ್ತಿ ಬರ್ತಿರಂಗಿಲ್ಲ. ಅವರು ಸಹಿತ ಈ ಒಂದು ಹರಳೆಣ್ಣೆನ ನೀವು ಟ್ರೈ ಮಾಡಿರಿ, ಬಹಳನೇ ಚೆನ್ನಾಗಿರುವಂಥ ರಿಸಲ್ಟ್ ಇದು ಕೊಡುತ್ತೆ. ಮೀಸೆಗೆಲ್ಲ ಇಲ್ಲೆಲ್ಲ ಮೀಸೆಗೆ ಅಲ್ಲೆಲ್ಲೆಲ್ಲಿ ನಿಮ್ಗೆ ಪೂರ್ತಿಯಾಗಿ ಬರ್ತಿರ್ಲಪ್ಪ ಅಂತ ಅಂದಾಗ ನೀವು ಮೀಸೆಗೆ ಎಲ್ಲ ಕಡೆನೂ ನೀವು ಹಚ್ಕೋಬೋದು. ಆಮೇಲೆ ಗಡ್ಡ ಬರೋಲ್ಲಿ ಎಲ್ಲೆಲ್ಲಿ ನಿಮ್ಗೆ ಗಡ್ಡ ಪೂರ್ತಿಯಾಗಿ ಅರ್ಧಂಬರ್ಧ ಬರ್ತಿರ್ತಾವಲ್ಲ ಅಲ್ಲೆಲ್ಲ ಪೂರ್ತಿಯಾಗಿ ನೀವು ರಾತ್ರಿ ಮಲಗೋವಾಗ ಈ ಒಂದು ಹರಳೆಣ್ಣೆನ ನೀವು ಹಚ್ಕೊಂಡು ಮಕ್ಕೊಳೋದ್ರಿಂದ ನಿಮಗೆ ಒಂದು ಏಳು ದಿನದಲ್ಲಿ ನಿಮಗೆ ಇದು ರಿಸಲ್ಟ್ ಗೊತ್ತಾಗುತ್ತೆ. ಟ್ರೈ ಮಾಡಿ ನೋಡ್ರಿ ಬೇಕಿದ್ರೆ. ಇಷ್ಟಂತೂ ಆಯಿತು ನಮಗೀಗ ಸ್ಕಿನ್ ಬಗ್ಗೆ ನಾನಿಲ್ಲಿ ಹೇಳಾಯಿತು. ಈಗ ಕೂದಲಿಗೆ ಹೇಳಬೇಕು ಅಂತ ಅಂದರೆ ಕೂದಲಿಗೂ ಅಷ್ಟೇ ಫ್ರೆಂಡ್ಸ್. ಈಗ ನಮ್ಮ ಸ್ಕೂ ಕೂದಲು ಭಾಳನೇ ಈಗ ಡ್ರೈ ಆಗ್ತಿರ್ತಾವೆ, ಈ ಒಂದು ಚಳಿಗಾಲಕ್ಕೆ ಡ್ರೈ ಆಗುತ್ತೆ. ಆಮೇಲೆ ಎಂದು ಕೂದಲಲ್ಲಿ ಇಚ್ಚಿಂಗ್ ಬರ್ತಿರ್ತೈತಿ, ಆಮೇಲೆ ಸ್ಕ್ಯಾಲ್ಪ್ ಡ್ರೈ ಆಗಿರ್ತೈತಿ. ಅದಕ್ಕೂ ಸಹಿತ ನಾವು ಈ ಒಂದು ಕೊಬ್ಬರಿ ಎಣ್ಣೆ, ಈ ಒಂದು ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಿಶ್ರಣ ಮಾಡ್ಕೊರಿ. ಎರಡು ಮಿಕ್ಸ್ ಮಾಡಿಕೊಂಡು ನಾ ಹೇಳ್ತೀನಿ, ಹರಳೆಣ್ಣೆನ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟು ದಯವಿಟ್ಟು ಬಿಸಿ ಮಾಡೋಕೆ ಹೋಗ್ಬೇಡ್ರಿ. ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಿಕೊಂಡು ಕೆಳಗಿಟ್ಕೊಂಡು ನಂತರ ಒಂದು ಬಟ್ಲಲ್ಲಿ ಎಣ್ಣೆ ಹಾಕಿ ಅದರಲ್ಲಿ ಅದನ್ನ ಇಟ್ಟು ನೀವು ಕರಗಿಸ್ಕೋಬೇಕಾಕತಿ. ಕರಗಿಸ್ಕೊಂಡು ನಂತರ ನೀವು ಕೂದಲಿಗೆ ಹಚ್ಚಿರಿ. ಕೂದಲಿಗೆ ಬರೀ ಹರಳೆಣ್ಣೆ ಏನಾದರೂ ಹಚ್ಬೋದು ನೀವು, ಇಲ್ಲ ನಮಗೆ ಅದನ್ನಷ್ಟೇ ಹಚ್ಚೋಕ್ಕಾಗಲ್ಲ ಅಂತ ಅನ್ನೋರು ನೀವು ಕೊಬ್ಬರಿ ಎಣ್ಣೆನ ಅದರಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲ ಸ್ಕ್ಯಾಲ್ಪಿಗೆಲ್ಲ ಎಲ್ಲ ಹಚ್ಕೊಂತ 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 ಬರ್ಬೇಕಾಕತಿ. ನಿಮ್ಗೆ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಸ್ಕ್ಯಾಲ್ಪ್ ಡ್ರೈ ಇರೋದು ಇದು ಕಡಿಮೆ ಮಾಡ್ತೈತಿ, ಕೂದಲು ಉದುರೋದನ್ನು ಕಡಿಮೆ ಮಾಡ್ತೈತಿ. ಬೇಕಿದ್ರೆ ನೀವು ಇದನ್ನ ಟ್ರೈ ಮಾಡಿ ನೋಡಿರಿ. ನೀವು ರಾತ್ರಿ ಹಚ್ಚಿ ಮಲಗಿ ಬೆಳಗ್ಗೆ ಸ್ನಾನ ಮಾಡೋದಾದ್ರೂ ಮಾಡ್ಬೋದು. ಇಲ್ಲಪ್ಪ ನಮಗೆ ಬೆಳತನಕ ಇಟ್ಕೊಳಕ್ಕಾಗಂಗಿಲ್ಲ ಅಂತ ಅನ್ನೋರು ಬೆಳಗ್ಗೆ ಹಚ್ಚಿ ಒಂದು ಎರಡು ಗಂಟೆ ನೀವು ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ಅದರಿಂದ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿರಿ ಅಂತ ಅಂತ ಹೇಳ್ತೀನಿ. ಇವತ್ತು ನನಗೆ ಹರಳೆಣ್ಣೆ ಬಗ್ಗೆ ತಿಳಿದಂಥ ಒಂದು ಮಾಹಿತಿ ನನಗೆ ಎಷ್ಟು ತಿಳಿದಿತ್ತೋ ಅಷ್ಟು ಮಾಹಿತಿನ ಇದು ತಿಳ್ಕೊತ ಹೋದರೆ ಇನ್ನೂ ಭಾಳನೇ ಅಷ್ಟು ಭಾಳಷ್ಟು ತಿಳ್ಕೊಬೋದು ಫ್ರೆಂಡ್ಸ್ ಇದ್ರೊಳಗೆ ನಾವು. ಆದ್ರೆ ಆಯುರ್ವೇದದಲ್ಲಿ ಇದಕ್ಕೊಂದು ಒಳ್ಳೆಯ ಒಂದು ಸ್ಥಾನವನ್ನು ಕೊಟ್ಟಾರ ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಮೊದಲಿಗೆ ಏನಿತ್ತು, ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎರಡೇ ಇರೋದಿತ್ತು. ಆದರೆ ಈಗೆಲ್ಲ ಬೇರೆ ಬೇರೆ ಆಯಿಲ್ಗಳೆಲ್ಲ ಬಂದವು. ಅವು ಅವುಗಳ ಮೊರೆನೂ ನಾವು ಹೋಗ್ತಿದ್ದೀವಿ. ಈಗ ನಮ್ಮ ನಮ್ಮ ಪೂರ್ವಜರು ಏನು ಬಳಸ್ತಾ ಇದ್ರು ಅದನ್ನು ನಾವು ಬಳಸ್ಕೊಂತ ನಮ್ಮ ಸ್ಕಿನ್ನ ನಾವು ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಒಂದು ಹರಳೆಣ್ಣೆ ಬಗ್ಗೆ ನನಗೆ ಎಷ್ಟು ತಿಳಿದಿದೋ ಅಷ್ಟು ನಿಮಗೆ ಮಾಹಿತಿ ನಾನು ಇಲ್ಲಿ ಕೊಟ್ಟಿದ್ದೀನಿ. ಇನ್ನೂ ಒಂದು ಸರ್ತಿ ಹೇಳ್ತೀನಿ ನಾನಿಲ್ಲಿ, ಅವ್ರಿಗೆ ಅರ್ಥ ಆಗದೆ ಇರೋರಿಗೆ ಅರ್ಥ ಆಗಲಿ ಅಂತ ಅಂದೇಳಿ ಅಷ್ಟೆ. ಮುಖಕ್ಕೆ ರಾತ್ರಿ ಮಲಗುವಾಗ ನೀವು ಬೇಕಿದ್ರೆ ಬರೀ ಹರಳೆಣ್ಣೆನೂ ನೀವು ಹಚ್ಕೋಬೋದು, ಇಲ್ಲ ಕೊಬ್ಬರಿ ಎಣ್ಣೆ ಅಥವಾ ನಿಮ್ಗೆ ನಾ ಇಲ್ಲಿ ಒಂದು ಆಯಿಲನ್ನು ಮಿಕ್ಸ್ ಮಾಡಿ ತೋರಿಸಿದೆ. ಒಂದು ಒಂದು ಸ್ಪೂನಷ್ಟು ಹರಳೆಣ್ಣೆ, ಒಂದು ಸ್ಪೂನಷ್ಟು ಜೋಜೋಬಾ ಆಯಿಲು, ಒಂದು ಸ್ಪೂನಷ್ಟು ರೋಸಿಪ್ ಆಯಿಲು, ಮೂರನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಪ್ರತಿದಿನ ನಾವು ಇದನ್ನು ರಾತ್ರಿ ಮಲಗುವಾಗ ನಾವು ಹಚ್ಚಿ ಮಲಗಬೇಕಾಕತಿ. ನಮ್ಮ ಹತ್ರ ಈ ಮೂರು ಆಯಿಲ್, ಎರಡು ಆಯಿಲ್ ಇಲ್ಲಪ್ಪ ನಮ್ಗೆ ಹರಳೆಣ್ಣೆ ಅಷ್ಟೇ ಐತಿ ಅಂತ ಅನ್ನೋರು ಹರಳೆಣ್ಣೆ ಅಷ್ಟೇ ಬಳಸೋರಿದ್ರು ಹರಳೆಣ್ಣೆ ಅಷ್ಟೇ ನೀವು ಬಳಸ್ಕೋಬೋದು. ಇಲ್ಲ ನಮ್ಗೆ ಹರಳೆಣ್ಣೆ ಅಷ್ಟೇ ಬಳಸೋಕ್ಕಾಗಂಗಿಲ್ಲ ಅನ್ನೋರು ಕೊಬ್ಬರಿ ಎಣ್ಣೆನ ಹಾಕಿ ಚೆನ್ನಾಗಿ ಅದನ್ನೆರಡು ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಹಚ್ಕೋಬೋದು. ಸ್ಕಿನ್ನಿಗಾಯಿತು. ಆಮೇಲೆ ಐಬ್ರೋಗ ಮತ್ತು ಐ ಲ್ಯಾಶಸ್ಸಿಗೆ ಬರೀ ಹರಳೆಣ್ಣೆನ ಬಳಸ್ರಿ. ಆಮೇಲೆ ಕೂದಲುಗೆ ಸ್ಕ್ಯಾಲ್ಪು ಡ್ರೈ ಆಗೈತಿ ಅನ್ನೋರು, ಕೂದಲು ಜಾಸ್ತಿ ಉದ್ರಾಕುಂತಾವು ಅಂತ ಅಂದನೋರು, ನಿಜ ಹೇಳ್ಬೇಕಂದ್ರೆ ಈ ಚಳಿಗಾಲಕ್ಕೆ ಕೂದಲು ಭಾಳಷ್ಟು ಉದುರ್ತಾವು. ಅವರು ಸಹಿತ ಈ ಒಂದು ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆನ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಹರಳೆಣ್ಣೆನ ಡೈರೆಕ್ಟಾಗಿ ಗ್ಯಾಸ್ ಮೇಲಿಟ್ಟು ಬಿಸಿ ಮಾಡೋಕೆ ಹೋಗ್ಬೇಡ್ರಿ. ಆ ನೀರನ್ನು ಕಾಯಿಸ್ಕೊಂಡು ನಂತರ ಬಟ್ಲ ಆ ಬಿಸಿ ನೀರಲ್ಲಿ ಒಂದು ಬಟ್ಲಲ್ಲಿ ಎಣ್ಣೆ ಹಾಕಿ ಹರಳೆಣ್ಣೆನ ನೀವು ಕರಗಿಸ್ಕೊಂಡು ನಂತರ ನಿಮ್ಮ ಸ್ಕ್ಯಾಲ್ಪಿಗೆ ನೀವು ಹಚ್ಕೋಬೋದು. ಅದ್ರ ಜೊತೆ ನೀವು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊಂಡು ನೀವು ಹಚ್ಕೋಬೋದು ಅಂತ ಹೇಳಿ ನಿಮಗೆ ಇದೆಲ್ಲ ಇವೊಂದೆಲ್ಲ ಟಿಪ್ಸ್ಗಳಾಯ್ತು.
ಹೇಳ್ತೀನಿ.
ನೀವು ಇವೆಲ್ಲ ಒಂದು ಇವತ್ತು ಉಪಯುಕ್ತವಾಗಿರುವಂಥ ವಿಡಿಯೋ, ಉಪಯುಕ್ತವಾಗಿರುವಂಥ ಮಾಹಿತಿ ಅಂತೇಳಿ ಅಂದು ನಾನು ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆಯ skin care tips, skin care ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.